ಹೇ ಹಾಯ್ ಗೈಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಬನ್ನಿ, ಹೊಸ ರೆಸಿಪಿ ಮಾಡೋದು ಹೇಳ್ಕೊಡ್ತೀನಿ. ಏನಂತೀರ? ಚಿಕಟೆಕಾಯಿ ಅಥವಾ ಹಿತ್ಲವರೆಕಾಯಿ ಅಂತೀವಿ. ಇದು ಏನು ಹೇಳ್ತಾರಂತ ಗೊತ್ತಿಲ್ಲ ನನಗೆ. ಕಮೆಂಟ್ ಮಾಡಿರಿ ಏನು ಅಂತ. ನಮ್ಮ ತಂಗಿ ಊರಲ್ಲಿ ಹೋಗಿದ್ವಲ್ಲ ಹಬ್ಬಕ್ಕೆ, ಇದೇ ನೋಡಿರಿ ಚಿಕ್ಕಟೆಕಾಯಿ. ಇದು ಬಲ್ತಿರೋದು ಕಾಳು, ಅವರೆಕಾಳು ಥರನೇ ಇದೆ. ಇದು ಪಲ್ಯ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಕೊನೆವರೆಗೂ ವೀಡಿಯೋನ ಸ್ಕಿಪ್ ಮಾಡದೆ ನೋಡಿ. ನೀರುಳ್ಳಿ, ಬೆಳ್ಳುಳ್ಳಿ, ಕಾಯಿ ತುರಿ, ಹಾಗೆ ಟೊಮೆಟೊ, ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಬನ್ನಿ ಮಾಡೋದು ಹೇಗೆ ಅಂತ ನೋಡೋಣ. ಮೊದಲಿಗೆ ಎಣ್ಣೆ ಕಾಯಿಸ್ಕೊಂಡು ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ ಜಜ್ಜಿ. ನೆಕ್ಸ್ಟು ಹಸಿಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ ಒಗ್ಗರಣೆಗೆ. ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ ಗೈಸ್. ಹಾಗೆ ನಮ್ಮದು ಊರಿಗೆ ಹೋಗಿದ್ವಲ್ಲ ಜಾತ್ರೆಗೆ, ಮಲ್ಲಪ್ಪನ ಜಾತ್ರೆ ಅಂತ ತಂಗಿ ಊರಿಗೆ, ಅದು ಲಾಗ್ ಅಪ್ಲೋಡ್ ಮಾಡಿದ್ದೀನಿ. ನೋಡಿಲ್ಲ ಅಂದರೆ ಹೋಗಿ ನೋಡಿ. ನೋಡಿ, ಹಸಿಮೆಣಸಿನ್ಕಾಯಿ ಹಾಕಿದ್ದೀನಿ ಒಗ್ಗರಣೆಗೆ. ಪಲ್ಯಗೆ, ಚಪಾತಿಗೆ ಪಲ್ಯ ಇದು ಒಳ್ಳೆ ಕಾಂಬಿನೇಷನ್ನು. ನೆಕ್ಸ್ಟು ನೀರುಳ್ಳಿ ಹಾಕ್ತಾಯಿದ್ದೀನಿ ಒಗ್ಗರಣೆಗೆ. ದಯವಿಟ್ಟು ನಮ್ಮ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಹೋಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈರುಳ್ಳಿ ಎಲ್ಲ ಎಣ್ಣೆಲಿ ಚೆನ್ನಾಗಿ ಬಾಯ್ಲ್ಡ್ ಆಗಿದೆ. ನೆಕ್ಸ್ಟು ಟೊಮೆಟೊ ಹಾಕಿದ್ದೀನಿ. ಟೊಮೆಟೊ ಚೆನ್ನಾಗಿ ಬಾಯ್ಲ್ಡ್ ಮಾಡ್ಕೊಳ್ಳೋಣ. ನೆಕ್ಸ್ಟು ಚಿಟ್ಟೆಕಾಯಿ. ಚಿಟ್ಟೆಕಾಯಿ ಅಂದರೆ ಬೇರೆ ಥರ ಇರುತ್ತೆ, ಇದು ಉದ್ದ ಉದ್ದ ಇದೆ. ಇದು ಮೋಸ್ಟ್ಲಿ ಹಿತ್ಲವರೆಕಾಯಿ ಅಂತ ಅನ್ಕೋತೀನಿ ನಾನು. ಹಿತ್ಲವರೆಕಾಯಿ ಪಲ್ಯ ನೋಡಿ, ಸೂಪರಾಗಿ ಬಂದಿರುತ್ತೆ, ಚೆನ್ನಾಗಿರುತ್ತೆ ಟೇಸ್ಟ್ ಅಂತೂ. ಇದನ್ನು ಹಾಕಿ ಚೆನ್ನಾಗಿ ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಬಾಯ್ಲ್ಡ್ ಆಗಿರೋ ಗೊಜ್ಜಿಗೆ ಹಾಕಿ ನೆಕ್ಸ್ಟು ರುಚಿಗೆ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ಕಾಯಿ ತುರಿ ಹಾಕ್ತಾಯಿದ್ದೀನಿ. ನೀಟಾಗೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಎಣ್ಣೆಲ್ಲ ಆಲ್ಮೋಸ್ಟ್ ಚೆನ್ನಾಗಿ ಬಾಯ್ಲ್ಡ್ ಆಗಬೇಕು. ನೋಡಿ, ಈಗ ಕೊತ್ತಂಬರಿ ಹಾಕ್ತಾಯಿದ್ದೀನಿ, ಹಾಕಿದ್ದೀನಿ. ಸ್ವಲ್ಪ ಅರಿಶಿನ ಪುಡಿ ಸ್ವಲ್ಪ ಹಾಕ್ತಾಯಿದ್ದೀನಿ. ಅರಿಶಿನ ಪುಡಿ ಜಾಸ್ತಿ ಹಾಕ್ಕೊಳಕ್ಕೆ ಹೋಗಬೇಡಿ. ಈಗ ಪ್ರತಿ ಸರಿನೂ ಹೀಗೆ ಮಿಕ್ಸ್ ಮಾಡ್ಕೊಳ್ತಾ ಇರೋಣ, ಯಾಕಂದರೆ ಕೆಳಗಡೆನೇ ಬಾಯ್ಲ್ಡ್ ಆಗ್ತಾ ಇರುತ್ತೆ ಅದು. ಸೊ ಮೇಲ್ಗಡೆದೆಲ್ಲ ಚೆನ್ನಾಗಿ ಬೇಯಬೇಕಲ್ವ, ಅದಕ್ಕೆ. ನೆಕ್ಸ್ಟು ಸ್ವಲ್ಪ ಧನಿಯಾ ಪುಡಿ ಹಾಕ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಇಲ್ಲಿ ಮಿಕ್ಸ್ ಆಗಿದೆ. ಇದು ಸ್ವಲ್ಪ ಒಂದೆರಡು ನಿಮಿಷ ನಿಧಾನ ಉರಿಯಲ್ಲಿ ಇಟ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಬಾಯ್ಲ್ ಮಾಡ್ಕೊಳ್ಳೋಣ. ಇಷ್ಟೇ ಗೈಸ್, ರೆಡಿ ಆಯಿತು. ಇದಕ್ಕೆ ಸ್ವಲ್ಪ ಲಾಸ್ಟಿಗೆ ಬೇಯಲಿಕ್ಕೆ ಸ್ವಲ್ಪ ಒಂದು ಟೀ ಕಪ್ಪಲ್ಲಿ ಅರ್ಧ ಕಪ್ಪು ನೀರು ಹಾಕಿದ್ದೀನಿ ಅಷ್ಟೇ ನಾನು, ತಳ ಹೊತ್ತಬಾರ್ದು ಅಂತ. ಲಾಸ್ಟಲ್ಲಿ ಇದು ಕುರ್ಶಾಣಿ ಒಣಮೆಣ್ಸಿನ್ಕಾಯಿ ಹುರಿದು ಮಾಡಿರೋ ಪೌಡರು ಹಾಕ್ತಾಯಿದ್ದೀನಿ. ಚೆನ್ನಾಗಿರುತ್ತೆ. ನೀವು ಎಲ್ಲ ಪಲ್ಯಗೂ ಯಾವುದೇ ಥರ ಪಲ್ಯ ಮಾಡಿದ್ರೂ ಇದನ್ನು ಹಾಕೊಳ್ಳಿ, ಚೆನ್ನಾಗಿರುತ್ತೆ. ಒಳ್ಳೆ ಟೇಸ್ಟ್ ಕೊಡುತ್ತೆ ಇದು ಪೌಡರು. ನೀವು ಒಂದು ಸರಿ ಮಾಡಿಟ್ಕೊಂಡ್ರೆ ಸ್ಟೋರ್ ಮಾಡಿ ಎಲ್ಲ ಥರ ಪಲ್ಯಗಳಿಗೂ ಹಾಕೋಬೋದು. ಉತ್ತರ ಕರ್ನಾಟಕ ಸೈಡೆಲ್ಲ, ದಾವಣಗೆರೆ ಸೈಡೆಲ್ಲ ಭಾಳ ಬಳಸ್ತಾರೆ ಈ ಥರ. ಇಷ್ಟೇ ಗೈಸ್, ಪಲ್ಯ ರೆಡಿ ಆಯಿತು. ನಾನು ಚಪಾತಿ ಮಾಡಿ ಪಲ್ಯ ಮಾಡಿದೆ, ಒಳ್ಳೆ ಟೇಸ್ಟು. ನೀವು ಈ ಥರ ಒಮ್ಮೆ ಟ್ರೈ ಮಾಡಿರಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಹಾಗೆ ಲೈಕ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ guys, please. Thanks for watching.